Hi hello ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಗೆ ಸ್ವಾಗತ. ಸೊ
ನಿಮ್ ತಾಯಣ್ಣ
ಇವತ್ತು ನಾನು ವರಂಗ
ಮಗ ಮಂಜ ಆಂಟಿ ವೈರಸ್ ಆಕ್ಚುಲಿ ಆಂಟಿ ಲವ್. ಹುಡುಗಿ ಬೇಕು ಅಂದ್ರೆ ಹುಡುಗಿಯವ್ರ ಅಮ್ಮನೂ ಬೇಕು ಅಂತಾನೆ.
ಸೊ ಈಗ ನಾನು varanga jain temple ಅಲ್ಲಿ ಇದ್ದೀನಿ. ನಗೆ ಮೂವಿಯ ಶೂಟಿಂಗ್ ಆಗಿದೆ ಇಲ್ಲಿ.
ಓಡ್ ಬರ್ತಾನೆ ಅವನ್ನ ತೋರ್ಸು.
It's a very beautiful place. Notice ಏನಂದ್ರೆ don't pollute. ಈ ತರ ಪ್ಲೇಸಸ್ನ ಪ್ರಿಸರ್ವ್ ಮಾಡೋಣ ಮತ್ತೆ ಮುಂದಿನ ಪೀಳಿಗೆಗೂ ತೋರ್ಸೋಣ.
ಇವ್ರ ಮಕ್ಕಳು ತೋರ್ಸಕ್ಕೆ ಅಂತ ಹೇಳು, ಮುಂದಿನ ಪೀಳಿಗೆ ನಿನ್ ಮಕ್ಕಳು.
ಸೊ ಬನ್ನಿ ಹೋಗೋಣ. ಅಯ್ಯ ನೀನ್
ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಈ varanga jain temple ನ ಕೆರೆ ಬಸದಿ ಅಂತಾನೂ ಕೂಡ ಕರೀತಾರೆ. ಸುಮಾರು 850 ವರ್ಷದ ಹಿಂದೆಯ ಇತಿಹಾಸ ಇದೆ ಈ varanga jain temple ಗೆ. ಮೂಲಗಳ ಪ್ರಕಾರ ಈ ಸುಂದರವಾದ varanga ಟೆಂಪಲ್ ಅನ್ನು ಜೈನ್ ತಮಿಳ್ಸ್ 12ನೇ ಶತಮಾನದಲ್ಲಿ ಕಟ್ಟಿದ್ದಾರೆ.
ಫ್ರೆಂಡ್ಸ್, Oh my God, so many fishings.
ನೋಡಿ
Yeah, come on, open open ಮಾಡು.
fish fish ಬೆಂಗಳೂರಲ್ಲಿ ಬಿಡ್ತೀವಿ.
ಒಳ್ಳೆ ಸೈಕ್ ಫಿಶ್ ಸಿಕ್ಕಿದಾವೆ ನೋಡಿ ಒಳಗಡೆ.
ಈ ಬಾಟಲ್ ಅಲ್ಲಿ ಕ್ಯಾಚ್ ಮಾಡ್ಕೊಂಡಿದ್ದಾರೆ.
ಓ ಮೈ ಗಾಡ್, ಓ ಮೈ.
ಚೇತನ್ ಅವರು ಬಾಟಲ್ ತುಂಬಿಸ್ತಿದ್ದಾರೆ.
ಏಯ್, ಎಗರ್ತಿದೆ ಎಗರ್ತಿದೆ, ನನ್ನ ಮೇಲೆ ಎಗರ್ತಿದೆ.
ಸೊ ಈ ಪ್ಲೇಸ್ ಅಲ್ಲಿ ನೀವು ಇಲ್ಲಿಂದ ಟ್ರಾವೆಲ್ ಮಾಡ್ತಾರೆ ಬೆಳಿಗ್ಗೆ 8:30ರಿಂದ 1ವರೆಗೂ ಟೈಮಿಂಗ್ ಇರುತ್ತೆ. ಅದಾದ್ಮೇಲೆ ಕ್ಲೋಸಿಂಗ್ ಆಗುತ್ತೆ. ಆಮೇಲೆ 3:30 ಮೇಲೆ ತಿರ್ಗಾ ಸ್ಟಾರ್ಟ್ ಆಗುತ್ತೆ. ಸೊ
ಫೈನಲಿ ನಾವು ವೇಟ್ ಮಾಡಿ ಮಾಡಿ ಫಸ್ಟ್ ಹೋಗಿ ಟಿಕೆಟ್ ತಗೊಂಡು ಆಮೇಲೆ ಈಗ 3:40ಗೆ ಬೋಟ್ಸ್ ರೆಡಿ ಆಗಿದೆ. ಈ ದೋಣಿಯ ಬಡ ಪೈಲಟ್ ಹಾಗೂ ಚೋಟ ಪೈಲಟ್ ಕೂಡ ಬಂದಿದ್ದಾರೆ. ಸೊ ಈಗ ಹತ್ಕೊಂಡು ನಾವು ಹೋಗ್ತಿರೋದೆ. ಸೊ ಬನ್ನಿ ಹತ್ಕೊಂಡು ಹೋಗೋಣ.
ನೋಡಿ, the boat is full. ಈಗ ಮುಂದೆ ಹೋಗ್ತಾ ಇದ್ದೀವಿ, ಮೂವ್ ಆಗ್ತಾ ಇದ್ದೀವಿ. ದೋಣಿ ಸಾಗಲಿ ಮುಂದೆ ಹೋಗಲಿ ತೀರವ ಸೇರಲಿ.
ದೂರ ಮತ್ತೆ ಆಡ
ಎಲ್ರು ಯೂಟ್ಯೂಬ್ ಅಲ್ಲಿ ಬರ್ತೀರಾ?
ಎಲ್ರು ಯೂಟ್ಯೂಬ್ ಅಲ್ಲಿ ಬರ್ತಾರೆ.
Hi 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 hi. ದೋಣಿ ಸಾಗಲಿ ಮುಂದೆ ಹೋಗಲಿ ಸೇರಲಿ.
ದೂರ
Please sing, please sing.
ಓ ಅಣ್ಣ ಫೀಲು ಯಾಕಣ?
ಸುಡ್ತಾ ಇದೆ.
ಒಂದು ತಮಾಷೆ ಏನಂದ್ರೆ ಇಲ್ಲಿ ನಮ್ಗೆ ದೋಣಿ ಸಾಗಲಿ ಹಾಡು ಬಿಟ್ಟು ಬೇರೆ ಹಾಡು ಬರ್ತಿರ್ಲಿಲ್ಲ. ಸೊ ಅದಕ್ಕೆ ನಾವ್ ಏನ್ ಮಾಡ್ತಿದ್ವು ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಕ್ವಶನ್ ಪೇಪರ್ ಕೊಟ್ಟಾಗ ಬೇರೆ ಕ್ವಶನ್ಗೆ ಆನ್ಸರ್ ಗೊತ್ತಿರ್ಲಿಲ್ಲ ಅಂದ್ರೆ ಅದೇ ಆನ್ಸರ್ ನಾವು ರಿಪೀಟ್ ಮಾಡ್ತೀವಲ್ವಾ. ಸೊ ಹಂಗೆ ನಾವು ಅದೇ ಹಾಡೇ ಪೂರ್ತಿ ಇಲ್ಲಿಂದ ಅಲ್ಲಿಗೆ ರೀಚ್ ಆಗೋವರೆಗೂ ಅದೇ ಹಾಡೇ ಆಡ್ಕೊಂಡು ಹೋಗ್ತಿದ್ದೋ.
ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ ಬೀಸೋ ಗಾಳಿಗೆ.
ಹೋಗಲಿ.
Cheerful. Ma'am, you are so cheerful. This age. No, actually, I like these kind of people. Cheerful.
Sir, you will come on YouTube. I have a YouTube channel. I have a vlog channel.
Doctor Bros, you know, no?
Thank you.
I have a Vlog channel, Nandan Vlogs Kannada.
Doctor? Nandan.
Nandan Vlogs Kannada. You will, everybody will be featured there.
Oh.
Very good for health. Manjunath will eat this every day.
ನಾನು ಅದೇ taste ಮಾಡಿ.
Manja will eat this.
ನಾವು ಹೋಗಿದ್ದ ದಿನ ಬಿಸಿಲಂತೂ ಜೋರಾಗಿತ್ತು. ಬಟ್ ಆ ಬಿಸಿಲಿನ ಮಧ್ಯದಲ್ಲಿ ದೇವಸ್ಥಾನದ ಒಳಗೆ ಹೋದರೆ ತುಂಬಾ ತಣ್ಣಗಿತ್ತು. ಈ ದೇವಸ್ಥಾನವನ್ನು ಚತುರ್ಮುಖ ಶೈಲಿಯಲ್ಲಿ ಕಟ್ಟಿದ್ದಾರೆ. ಹಾಗೂ ಈ ದೇವಸ್ಥಾನದಲ್ಲಿ ಇರುವ ದೇವರ ಹೆಸರು ಪ್ರಾಶಾವಂತ. ಪ್ರಾಶಾವಂತ 23ನೆಯ ತೀರ್ಥಂಕರರಾಗಿದ್ದರು. ನೀವು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ, ನೀವು ಗರ್ಭಗುಡಿ ಸುತ್ತ ಸುತ್ತಬೇಕಂದ್ರೆ ನೀವು ಒಂಚೂರು ಸಣ್ಣ ಇರಬೇಕು. ಯಾಕಂದ್ರೆ ನೀವು ವಿಡಿಯೋ ನೋಡ್ತಿರ್ಬೋದು, ದೇವಸ್ಥಾನದ ಒಳಗಡೆ ಪ್ರದಕ್ಷಿಣೆ ಹಾಕೋದಕ್ಕೆ ನಾವು ಪೋಲ್ಸ್ ಮಧ್ಯ ನುಸುಳ್ಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ನೀವು ಆಚೆಯಿಂದ ಕೂಡ ಪ್ರದಕ್ಷಿಣೆ ಹಾಕ್ಬೋದು. ಇಲ್ಲಿ ದೇವರ ದರ್ಶನ ಮುಗಿಸ್ಕೊಂಡು ನಾವು ಮತ್ತೆ ಹೊರಟೋ ದೋಣಿಯಲ್ಲಿ. ಸೊ ಈಗಲೂ ಹೋಗ್ತಾ ನಾವು ಹಾಡಾಡ್ಕೊಂಡು ಹೋದೋ.
Start start start, ಕಚೇರಿ ಸ್ಟಾರ್ಟ್ ಆಗ್ಲಿ. ದೋಣಿ ಸಾಗದು, ನೆಲದ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಲದು, ಜೀವನ ಸಾಗದು. ಅರಳದು
ಚಂದ್ರನಿರದು
ನಿಗದು.
ಒಲವ ಮೋಡದಿರಲು ಅರಳದು.
ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲದ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋಲಿ. ಟಾಟಾ, ಬಾಯ್. ಒಂದು ನಿಮಿಷ, ಒಂದು ನಿಮಿಷ, ವಿಡಿಯೋ ಇನ್ನೂ ಮುಗ್ದಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಬೆಲ್ ಬಟನ್ ಹೊಡೆಯೋದು ಮಾತ್ರ ಮರಿಬೇಡಿ. ಸೊ ಇಲ್ಲಿ ನಾನು ಗಂಟೆ ಹೊಡೆಯುತ್ತಿರೋ ರೀತಿಯಲ್ಲಿ ನೀವು ಬೆಲ್ ಬಟನ್ನ ಒತ್ತಿ. ದೇವರ ಆಶೀರ್ವಾದ ನಿಮ್ಮೆಲ್ಲೂ ಇರಲಿ. ಧನ್ಯವಾದಗಳು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.